ನಮಸ್ಕಾರ ಆತ್ಮೀಯರೇ, ಮರದ ಮನದಾಳದ ಮಾತನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳ ಬಯಸುತ್ತೇನೆ. ನಾನು ಮರ ಅಲ್ಲವೇ? ಮಳೆ ಅನ್ನದೆ ಚಳಿ ಅನ್ನದೆ ಎಲ್ಲರಿಗೂ ನೆರಳಾಗಿ ಎಲ್ಲರಿಗೂ ಬೀಸುವೆಯಾದರೂ ನನಗೆ ಒಂದಿಷ್ಟು ನೀರಿಲ್ಲವೇ? ನನಗೆ ಕೋಪವಿಲ್ಲ, ಅಹಂಕಾರವಿಲ್ಲ, ನನಗೆ ಅಸೂಯೆ ಇಲ್ಲ, ಆದರೂ ನೀ ನನ್ನ ತೊಡೆಯ ಮೇಲೆ ಮಲಗುವೆ ಆರಾಮವಾಗಿ, ನೀ ನಿದ್ದೆ ಮಾಡುವೆ ಹಾಗೆಯೇ ನೀ. ಯಾರೂ ನನಗೆ ಗೊತ್ತಿಲ್ಲವೇ? ಆದರೂ ನನಗೆ ಒಂದಿಷ್ಟು ನೀರು ಇಲ್ಲವೇ? ವರ್ಷದ ಮಳೆಯೇ ನನಗೆ ಕೊನೆಗೆ ಉಸಿರೇ. ನಾನು ಮರ ಅಲ್ಲವೇ? ನನಗೆ ಒಂದಿಷ್ಟು ನೀರು ಇಲ್ಲವೇ? ಮರದ ಫೋಟೋ ತೆಗೆದಾಗ ಈ ಲೇಖನ ನನ್ನಲ್ಲಿ ಬಂದಿದ್ದು, ಹಾಗಾಗಿ ನಿಮ್ಮೊಂದಿಗೆ ಹಂಚಿಕೊಂಡೆ. ಧನ್ಯವಾದಗಳು.